Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ತೀನಿ. ಇವಾಗ ಸಂಜೆ ಟೈಮ್ ಆಗಿದೆ ನೋಡಿ. ನಾನು ಚಹಾ ಮಾಡಲಿಕ್ಕೆ ಇಟ್ಟಿದ್ದೀನಿ ಲೈಟಾಗಿ. ಈಗ ಚಹಾ ಕುಡಿದ್ಬಿಟ್ಟು ಮತ್ತೆ ನಾನು ಇಡ್ಲಿಗೆ ಅಕ್ಕಿ ನೆನೆ ಹಾಕಿದೆ ನೋಡಿ. ನಾನು ಅಕ್ಕಿಯಿಂದನೇ ಮಾಡೋದು, ರವೆಯಿಂದ ಮಾಡಲ್ಲ. ಇದು ಊರಿಂದು ನೋಡಿ. ಈ ರೀತಿ ಕೈಯಿಂದ ಪ್ರೆಶ್ ಮಾಡಿದ್ರೆ ಚೆನ್ನಾಗಿ ಹೊಟ್ಟೆಲ್ಲ ಹೋಗುತ್ತೆ. ಹೊಟ್ಟೆಲ್ಲ ಸಹ ಹಾಕ್ಲಿಕ್ಕಿಲ್ಲ ಇದರಲ್ಲಿ ನೋಡಿ. ಈ ಥರ ಕೈಯಿಂದ ಪ್ರೆಶ್ ಮಾಡ್ತಾ ಹೋಗಬೇಕು. ಸ್ವಲ್ಪ ಹೊತ್ತು ನೆನೆಲಿ, ಇನ್ನೂ ಒಂದು 5 ನಿಮಿಷ.
ಇದು ಏನು ಡ್ರಾಯಿಂಗ್? ಡ್ರಾಯಿಂಗ್ ಸೂಪರ್.
ಇಲ್ಲಿ ನೋಡಿ, ನಮ್ಮ ಹಸ್ಬೆಂಡು ಇದಕ್ಕೆ ಎಂತ 1000 ಚಿಲ್ಲರೆ ಹೇಳಿದ್ರಂತೆ. ಇದು ಮನೇಲಿ ನಮ್ದು ಹಳೇದಿತ್ತು. ಇದಕ್ಕೆ ಕಪ್ಪು ಪೇಂಟ್ ತಂದು ನೋಡಿ, ಕಾರದಿದು, ಕಾರಲ್ಲಿ ಸೈಡಲ್ಲಿ ಬರುತ್ತಲ್ಲ ಅದು. ಈಗ ನನ್ನ ಹಸ್ಬೆಂಡ್ ಒಂದು ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಇದು ಕಾರಿಂದು ವೀಲ್ಸ್ ಇರುತ್ತಲ್ಲ, ಇದು ನಮ್ಮ ಮನೇಲಿ ಆಲ್ರೆಡಿ ಹಳೇದಿತ್ತು. ಸ್ವಲ್ಪ ಕಾರೆಲ್ಲ ರಿಪೇರಿ ಇಕ್ಕಿದಾಗ ಇದು ಕೊಂಡ್ಕೊಳಕ್ಕೆ ಹೋದರೆ 1100 ರೂಪಾಯಿನ ಕೇಳಿದ್ರಂತೆ. ಅದಕ್ಕೆ ಅವರು ಪೇಂಟ್ ತಂದು ಮನೆಯಲ್ಲಿ ಹಾಕ್ತಾ ಇದ್ದಾರೆ. ಹೊಸದ ಥರನೇ ಕಾಣ್ತಾಯಿದೆ, ತುಂಬ ಚೆನ್ನಾಗಿದ್ದಾವೆ. ಆ ಥರ ಪೇಂಟ್ ಹಾಕಿದಾಗ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅದಕ್ಕೆ ಅವ್ರು ಪೇಂಟ್ ಹಾಕ್ತಾ ಇದ್ದಾರೆ. ಇಲ್ಲಿ ನೋಡಿ, ನಮ್ಮ ಮನೆ ಹತ್ರ 2 ಸೂರ್ಯನಗಡ್ಡೆ ಗಿಡ ತುಂಬ ದೊಡ್ಡದಾಗಿ ಬೆಳೆದಿದೆ. ಮಂಗಳೂರಲ್ಲಿ ಎಲ್ಲರಿಗೂ ಗೊತ್ತಿರ್ಬೋದು. ಅದು ಸ್ವಲ್ಪ ತೊಗೊಂಡ್ರೆ ತುಂಬ ರೇಟ್ ಹೇಳ್ತಾರೆ. ಅದಕ್ಕೆ 30-40 ಹೇಳ್ತಾರೆ. ಸ್ವಲ್ಪಕ್ಕೆ ಮತ್ತೆ 1/4 kg ಅಷ್ಟು. ಅದಕ್ಕೆ ನಾವು ಮನೆಯಲ್ಲೇ ಹಾಕಿದ್ವಿ ನೋಡಿ. ಸ್ವಲ್ಪ ನನ್ನ ಮಗಳು ಹಾಗಾಗಿ ಸ್ವಲ್ಪ ವೀಡಿಯೋ ತೆಗಿತಾ ಇದ್ಲು. ನಾನು ಮತ್ತೆ ಮಿಕ್ಸಿಯಲ್ಲಿ ಹಾಕವ ಅಕ್ಕಿ ನೆನೆಸಿದಲ್ವ, ಅವಳು ಸ್ವಲ್ಪ ವೀಡಿಯೋ ತೆಗೆದಿದ್ದಾಳೆ ನೋಡಿ. ಈಗ ಇದನ್ನು ಸ್ವಲ್ಪ ಕೆಳಗಡೆ ಹೊಲದಲ್ಲಿದಲ್ವ, ಇದು ಕೆಳಗಡೆ ಸ್ವಲ್ಪ ಮಣ್ಣು ರೀತಿ ಇಸುಗು ರೀತಿ ಇರುತ್ತೆ, ಸ್ವಲ್ಪ ಹಳ್ಳು ಎಲ್ಲ ಬರುತ್ತೆ, ಮರಳು. ಈ ರೀತಿ ನೀವು ಜಾಲಿಸ್ಕೊಳ್ಳಿ. ಇದಲ್ಲಂತಲ್ಲ, ಯಾವುದಾದ್ರೂ ಸಹ ಈ ರೀತಿ ಜಾಲಿಸ್ಕೊಳ್ಬೇಕು. ಗೊತ್ತಿಲ್ಲದವರಿಗೆ ನಾವು ಬಿಸಾಡ್ತಾ ಇರ್ತೀವಲ್ವ, ಬಿಸಾಡೋದು ಬೇಡ ನೋಡಿ. ಈ ರೀತಿ ಅಂದರೆ ಸಾಕೆ, ಮರಳೆಲ್ಲ ಕೆಳಗೆ ಕೂತ್ಕೊಳ್ತದೆ ನೋಡಿ. ಈ ರೀತಿ ಜಾಲಿಸ್ತಾ ಹೋದ್ರೆ ಸಾಕು. ಇದು ಬೆಸ್ಟ್ ಟಿಪ್ಸು. ಯಾವುದಾದ್ರು ರೈಸು, ಜೋಳ, ರಾಗಿ ಯಾವುದಾದ್ರೂ ಇರುತ್ತಲ್ಲ, ಈ ರೀತಿ ಮಾಡ್ಕೊಳ್ಳಿ. ನಿಮಗೆ ತೋರಿಸ್ತೀನಿ ಕೆಳಗೆ ಮರಳು ಯಾವ ರೀತಿ ಇರುತ್ತಂತ ನೋಡಿ. ಹಳ್ಳು ಅಲ್ಲಿ ಕಾಣ್ತಾ ಇದೆ ಅಲ್ವಾ, ತುಂಬ ಸಣ್ಣ ಸಣ್ಣದಿದೆ ನೋಡ್ಬೋದು. ಈಗಾಗ ಈ ರೀತಿ ನಾವು ಹಾಗೆ ಗೊತ್ತಾಗಲಾರ್ದೇ ಮಿಕ್ಸಿ ಹಾಕ್ತಾ ಇರ್ತೀವಿ. ಸ್ವಲ್ಪ ನೋಡಿ ಜಾಗ್ರತೆ ಮಾಡಿ.
ತುಂಬ ಹಳ್ಳು ಹೋದರೆ ಕಿಡ್ನಿ ಪ್ರಾಬ್ಲಮ್ ಅದು ಇದು ಅಂತ ಎಲ್ಲವೂ ಬರುತ್ತೆ. ಅದಕ್ಕೆ ಈ ರೀತಿ ನೋಡಿಕೊಂಡು ಮಾಡಿ. ನಾನೀಗ ಮಿಕ್ಸಿಯಲ್ಲಿ ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ರೀತಿ ಇಡ್ಲಿ ಮಾಡಿಕೊಂಡ್ರೆ. ನಾನು ಆಲ್ರೆಡಿ ವೀಡಿಯೋ ಹಾಕಿದ್ದೀನಿ ನೋಡಿ, ನಿಮ್ಗೆ ಗೊತ್ತಿಲ್ಲ ಅಂದರೆ. ತುಂಬ ಸಾಫ್ಟು, ತುಂಬ ಚೆನ್ನಾಗಿರ್ತವೆ. ನಾವು ಯಾವಾಗಲೂ ಈ ರೀತಿಯೇ ಮಾಡ್ಕೊಳೋದು. ಹೊರಗಡೆ ಅದು ಪೌಡ್ರ್ ಸಿಗುತ್ತಲ್ಲ ಇಡ್ಲಿದು, ಅದು ತರ್ಲಿಕ್ಕೆ ಹೋಗಲ್ಲ, ನನಗೆ ಇಷ್ಟ ಆಗಲ್ಲ. ನಾವು ಈ ರೀತಿಯೇ ನೋಡಿ, ತುಂಬ ಚೆನ್ನಾಗಿ ಸ್ಪಾಂಜ್ ರೀತಿಯೇ ಅಷ್ಟು ಚೆನ್ನಾಗಿರುತ್ತವ. ನೀವು ಈ ರೀತಿ ಟ್ರೈ ಮಾಡಿ. ಏನಿಲ್ಲ, ಖಾಲಿ ಎರಡೇ ಐಟಮ್ ಹಾಕ್ಬಿಟ್ರೆ ಆಯಿತು ರೈಸ್ ಒಳಗೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ತಿಂತಾರೆ, ಮಲ್ಲಿಗೆ ಥರನೇ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತವೆ ಸಾಫ್ಟು. ನೋಡಿ ಇದು ಮಾರ್ನಿಂಗು ನಾನು ಇಡ್ಲಿ ಮಾಡಿದ್ದೆ ನೋಡಿ, ಇಡ್ಲಿ ಈಗ ಟಿಫಿನ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದ್ದಾವೆ, ನೀವು ಸಹ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ನೋಡಿ ಈಗ ನಮ್ಮ ಮನೇಲಿ ಒಂದು ಚಿಕ್ಕ ಬೆಕ್ಕಿನ ಮರಿ ಇಟ್ಟಿತ್ತು. ಅದು ಬೆಕ್ಕು ಸಾಕಿದವರೇ ಅದನ್ನು ಒಡೆದು ಕಳಿಸಿದ್ರು. ಪಾಪ ನನ್ನ ಮಕ್ಕಳ ಬಟ್ಟೆಯಲ್ಲಿ ನೋಡಿ, ಬೆಡ್ರೂಮಲ್ಲಿ ನನ್ನ ಮಕ್ಕಳ ಬಟ್ಟೆಯಲ್ಲಿ ಎಲ್ಲ ಅದು ಗಲೀಜು ಮಾಡ್ತು. ಆದರೆ ಪರವಾಗಿಲ್ಲ, ಹೆಣ್ಮಕ್ಳಿಗೆ ಎಷ್ಟು ನೋವಾಗುತ್ತಲ್ವ, ಪಾಪ ಪ್ರಾಣಿಗಳು ಹೇಳ್ಕೊಳೋದಿಲ್ಲ. ಎಂಥ ಜನ ಇದ್ದಾರೆ ಅಂದರೆ ನನಗಂತೂ ತುಂಬ ಬೇಜಾರಾಯಿತು ಇಂಥ ಜನಗಳು ನೋಡಿ. ಅದನ್ನು ಹಾಗೆ ಓಡಿಸ್ತಾ ಇದ್ದಾರೆ, ಅವರು ಸಾಕಿದವರೇ ಅದನ್ನು ಪಾಪ ಇದು ಮಾಡಲಿಕ್ಕಾಗಲಿಲ್ಲ. ಅದಕ್ಕೆ ನಾನು ಸ್ವಲ್ಪ ದಿನ ನೋಡಿ ಅಲ್ಲಿ ಬಟ್ಟೆಲ್ಲ ಕಾಣ್ತಿದ್ದಲ್ಲ, ನನ್ನ ಮಕ್ಕಳದ್ದು ಬಟ್ಟೆಯಲ್ಲೆಲ್ಲ ಬಂದಿತ್ತು ಅದು ಪಾಪ. ಬಟ್ಟೆದಕ್ಕಿಂತ ಇಂಪಾರ್ಟೆಂಟ್ ಏನಿಲ್ಲ ಬಿಡು ಅಂತೇಳಿ ನಾನು ಪಾಪದು ಅವು ಮಾತು ಬರಲ್ಲ ಏನು ಬರಲ್ಲ, ಮೂಕು ಪ್ರಾಣಿ. ಆದ್ದರಿಂದ ಸ್ವಲ್ಪ ಜಾಗ್ರತೆ ಮಾಡಿ, ಎಂಥ ಜನ ಇದ್ದಾರೆ ಭೂಮಿ ಮೇಲೆ ಅಂತಲೂ ಗೊತ್ತಾಗ್ತಿಲ್ಲ ಈ ಥರನ. ನೋಡಿ ಈಗ ಒಂದು ಆಮ್ಲೆಟ್ ಮಾಡ್ಕೊಳ್ತೇನೆ ನಾನು ಪೊಟ್ಯಾಟೊಯಿಂದ. ಪೊಟ್ಯಾಟೋದ ಮೇಲೆ ಎಲ್ಲ ಸಿಪ್ಪೆ ತೆಗೆದುಬಿಟ್ಟು ಈ ರೀತಿ ಸಣ್ಣಗೆ ಸಣ್ಣ ಸಣ್ಣದಾಗಿ ಇದರಿಂದ ತೆಗೆದಿದ್ದೀನಿ. ಹಾಗೆ ಒಂದು ಮೂರು ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ 3 ಮೊಟ್ಟೆ ಹಾಕಿದೆ. ಹಾಗೂ ಮೆಣಸು ಹಾಗೂ ಜೀರಾ, ಉಪ್ಪು ಮತ್ತು ಪೆಪ್ಪರ್ ಪೌಡ್ರು ಸ್ವಲ್ಪ ಸ್ಪೈಸಿಯಾಗಿರಿ ಅಂತ ನಾನು ಹಾಕಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಈ ರೀತಿ ಮಾಡಿ ತುಂಬ ಚೆನ್ನಾಗಿರುತ್ತೆ ಆಮ್ಲೆಟ್ ಪೊಟ್ಯಾಟೊಯಿಂದ ಮಾಡಿದ್ರೆ. ನಾವು ಈ ಈರುಳ್ಳಿ ಇಲ್ಲ ಅಂದಾಗ ಈ ರೀತಿ ಮಾಡ್ಕೊಳ್ಬೋದು. ನೋಡಿ ನಾನು ಆಯಿಲ್ ತುಂಬ ಹಾಕಿದ್ದೀನಿ ಅಂತೇಳಿ ನನ್ನ ಹಸ್ಬೆಂಡ್ ಬಂದು ಆಮ್ಲೆಟ್ ಹಾಕ್ತಾ ಇದ್ದಾರೆ, ನನಗೆ ಜೋರು ಮಾಡ್ತಾ ಇದ್ದಾರೆ ತುಂಬ ಎಣ್ಣೆ ಹಾಕಿದಿ ಅಂತ. ಅವರು ಈಗ ಆಮ್ಲೆಟ್ ಹಾಕಿದ್ದು ಅದು ಚೆನ್ನಾಗಿ ಲಾಸ್ಟ್ಗೆ ಅವ್ರು ತೆಗಿಲಿಕ್ಕೆ ಆಗಲೇ ಇಲ್ಲ, ಬಾಯಿಲ್ ಥರ ಬಂತೆಲ್ಲ. ನೋಡಿ ಪೂರ್ವಕ್ಕಂದು ಕಡೆ, ದಕ್ಷಿಣದ ಕಡೆ, ಉತ್ತರದ ಕಡೆ ಯಾವ ರೀತಿ ಕಿತ್ತು ಬಂದಿದೆ ಅವರು ಆಮ್ಲೆಟ್ ಹಾಕಿದರೆ. ನೋಡಿ ಯಾವ ರೀತಿ ಇದೆ ನಮ್ಮ ಆಮ್ಲೆಟು ಇವತ್ತಿನ ಬ್ಲಾಗಲ್ಲಿ ಸಣ್ಣದಾಗಿ.